ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Suji Vishnu vlogs. ಇದು ಬಂದ್ಬಿಟ್ಟು ಮಂಡೇ ಲಾಗ್ ಆಗಿರುತ್ತೆ. ಮಂಡೇ ಬೆಳಗ್ಗೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಒಂದು ವೆಯ್ಟ್ ಲಾಸ್ ಮಾಡೋರಿಗೆ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ನ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ hair fall control, iron deficiency ಇರೋರಿಗೆ ಒಂದು ಒಳ್ಳೆ ಲಡ್ಡು ಮತ್ತು ಕೋಕೋನಟ್ ಬರ್ಫಿ ಕೂಡ ಮಾಡ್ತಾ ಇದ್ದೀನಿ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ. ಇನ್ ಕೇಸ್ ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಬೆಳಗ್ಗೆನೇ ಡೆಟಾಕ್ಸ್ ಡ್ರಿಂಕ್ಸ್ನ ಮಾಡಿ ಕುಡಿದ್ಬಿಟ್ಟು ಇವಾಗ ಬ್ರೇಕ್ಫಾಸ್ಟು ಮತ್ತು ಲಂಚ್ಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಇನ್ನು ನೈಟೇ ಹೆಸ್ರು ಕಾಳನ್ನ ನೆನೆಸಿಟ್ಬಿಟ್ಟಿದ್ದೆ. ಇದು ಒನ್ ಪಾಟ್ ಸಾಂಬಾರು ಅಂತಲೇ ಹೇಳ್ಬೋದು, ತುಂಬಾ ಟೇಸ್ಟಾಗಿರುತ್ತೆ. ಹೆಸ್ರು ಕಾಳನ್ನ ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ, ಈರುಳ್ಳಿ, ಟೊಮಾಟೊ, ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಉಪ್ಪು, ಸ್ವಲ್ಪ ಎಣ್ಣೆ, ಕರಿಬೇವು ಸೊಪ್ಪು ಇದನ್ನೆಲ್ಲ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರು ವಿಸಿಲ್ ಬೇಯಿಸ್ಕೊಂಡ್ರೆ ರೆಡಿ ಆಯಿತು. ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ಒನ್ ಪಾಟ್ ರೆಸಿಪಿ ಅಂತಲೇ ಹೇಳ್ಬೋದು. ಬೇಗ ಮಾಡಬೇಕು ನಮಗೆ ಅಡುಗೆ ಅಂತ ಹೇಳಿದ್ರೆ ಈ ಥರ ಮಾಡಿ ನೋಡಿ, ಸಾಂಬಾರು ಬೇಗ ಆಗಿಬಿಡುತ್ತೆ, ಈಸಿಯಾಗೂ ಕೂಡ ಆಗಿಬಿಡುತ್ತೆ. ಮತ್ತು ಇನ್ನು ಬೀಟ್ರೋಟ್ನ ಕೂಡ ಈ ಥರ ಬೇಯಿಸ್ಕೊಂಡೆ, ಇದೊಂದು ಟಿಪ್ ಅಂತಲೇ ಹೇಳ್ಬೋದು. ನಾವು ಬೀಟ್ರೋಟ್ ಕಟ್ ಮಾಡೋದಕ್ಕೆ ತುಂಬ ಕಷ್ಟ ಬೀಳ್ತಾ ಇರ್ತೀವಲ್ವ, ಒಂದೊಂದು ಸರಿ ಬೇಗ ಆಗೋದಿಲ್ಲ. ಈ ಥರ ಒಂದು ವಿಸಿಲ್ ಬೇಯಿಸ್ಕೊಂಡು ಕಟ್ ಮಾಡಿ ನೋಡಿ, ಈಸಿಯಾಗಿ ಬಂದ್ಬಿಡುತ್ತೆ ಸಿಪ್ಪೆ ಆಗಿರಲಿ. ಮತ್ತು ಪಲ್ಯ ಮಾಡೋದಕ್ಕೆಲ್ಲ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇನ್ನು ಇವಾಗ ಒಂದು ವಿಸಿಲ್ ಬೇಯಿಸ್ಕೊಂಬಿಟ್ಟು ಇವಾಗ ತುರ್ಕೊತಾ ಇದ್ದೀನಿ. ಇನ್ನು ಮಿಕ್ಕಿರೋದನ್ನ ಪಲ್ಯ ಮಾಡ್ಕೊಂಬಿಡ್ತೀನಿ. ಇನ್ನು ಇವಾಗ ಬೀಟ್ರೋಟ್ನ ತುರಿದಿಟ್ಕೊಂಬಿಟ್ಟು ಇವತ್ತು ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಬೀಟ್ರೋಟ್ ಓಟ್ಸ್ ರವಾ ಇಡ್ಲಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಒಂದು ಬಾಣಲಿ ಇಟ್ಕೊಂಡು ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಿ ತುರಿದಿಟ್ಟಿರೋ ಬೀಟ್ರೂಟ್ನ ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡಿಬಿಟ್ಟು ಒಂದು ಕಪ್ ರವೆ ತೊಗೊಂಡಿದ್ದೀನಿ ನಾನು. ಒಂದು ಕಪ್ ರವೆ ತೊಗೊಂಡು ಈ ಥರ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಬಿಟ್ಕೋಬೇಕು ರವೆ ಎಲ್ಲ, ನೀರೆಲ್ಲ ಡ್ರೈ ಆಗಬೇಕು ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇವಾಗ ತಣ್ಣಗಾಗೋದಕ್ಕೆ ಎತ್ತಿಟ್ಕೋಬೇಕು. ಇವಾಗ ಓಟ್ಸ್ನ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ, ಓಟ್ಸ್ನ ಕೂಡ ಪುಡಿ ಮಾಡಿ ಇದಕ್ಕೆ ಸೇರಿಸ್ಕೋಬೇಕು. ಎಲ್ಲ ಸ್ವಲ್ಪ ತಣ್ಣಗಾದಮೇಲೆ ಒಂದು ಕಪ್ ಆಗೋಷ್ಟು ಮೊಸರನ್ನ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಈನೋ ಸೇರಿಸ್ಕೊಂಡಿದ್ದೀನಿ ನಾನಿಲ್ಲಿ. ಸೋಡಾ ಬದಲು ಈನೋ ಸೇರಿಸ್ಕೊಂಡಿದ್ದೀನಿ. ನೀರು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಇಡ್ಲಿ ಅದಕ್ಕೆ ಅಂದರೆ ಚೆನ್ನಾಗಿ ಒಂದು ಗಟ್ಟಿ ಬರಬೇಕಿದು. ಮತ್ತು ನೀರು ಹಾಕಿ ಒಂದು ಹತ್ತು ನಿಮಿಷ ಬಿಟ್ಬಿಡಬೇಕು. ಮತ್ತು ರವೆ ಎಲ್ಲ ಹೀರ್ಕೊಂಡಿರುತ್ತಲ್ವ, ಹೀರ್ಕೊಂಡು ಮತ್ತೆ ಒಂದು ಸರಿ ಮಿಕ್ಸ್ ಮಾಡ್ಕೊಬೇಕು. ನಾವು ಇಡ್ಲಿ ಹಾಕೋ ಟೈಮಲ್ಲಿ ನೀರು ಎಷ್ಟು ಬೇಕೋ ಅಷ್ಟು, ತುಂಬ ತೆಳುಗಿರಬಾರ್ದು, ಗಟ್ಟಿಯಾಗಿ ಇರಬೇಕಿದು.
ಇನ್ನು ಇವಾಗ ಇದಕ್ಕೆ ಕಾಂಬಿನೇಷನ್ ಆಗಿ HulikalChutney ಮಾಡ್ಕೊತಾ ಇದ್ದೀನಿ. ಹುರುಳಿಕಾಳು ಒಂದು ಹಾಫ್ ಕಪ್ ತೊಗೊಂಡಿದ್ದೀನಿ. ಈ ಥರ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡು ಇವಾಗ ಅದೇ ಬಾಣಲಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಕಡಲೆಬೀಜ ಒಂದೆರಡು ಟೇಬಲ್ ಸ್ಪೂನು, ಕಡಲೆಬೇಳೆ ಒಂದೆರಡು ಟೇಬಲ್ ಸ್ಪೂನು, the ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನು, ಒಂದು ಈರುಳ್ಳಿ, ಒಂದು ಮೂರು ನಾಲ್ಕು ಒಣಗಿದ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಅರ್ಧ ಕಪ್ ಆಗೋಷ್ಟು ತೆಂಗಿನಕಾಯಿ, ಸ್ವಲ್ಪ ಹುಣಸೆಹಣ್ಣು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಅದು ತಣ್ಣಗಾಗೋಷ್ಟರಲ್ಲಿ ಇಡ್ಲಿ ಪಾತ್ರೆಗೆ ಇವಾಗ ಹಾಕ್ಕೊತಾ ಇದ್ದೀನಿ. ಒಂದು ಹತ್ತು ನಿಮಿಷ ಬಿಟ್ಟಿದ್ವಲ್ಲ, ಇವಾಗ ನೋಡಿ ಇಷ್ಟು ಅದಕ್ಕಿರಬೇಕು, ಜಾಸ್ತಿ ನೀರಿರಬಾರ್ದು. ಕರೆಕ್ಟಾಗಿ ಅದಕ್ಕಿದ್ರೆ ಇಡ್ಲಿ ಚೆನ್ನಾಗಿ ಬರುತ್ತೆ. ಇನ್ನು ಇವಾಗ ತುಪ್ಪನ ಅಪ್ಲೈ ಮಾಡಿಬಿಟ್ಟು ಪ್ಲೇಟ್ಗೆ, ಇಡ್ಲಿ ಪ್ಲೇಟ್ಗೆ ಇವಾಗ ಇಡ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ರೆಡಿ ಆಯಿತು. ಇದಂತೂ ವೆಯ್ಟ್ ಲಾಸ್ ಮಾಡೋರಿಗೆ ಒಳ್ಳೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಓಟ್ಸು, ರವೆ ಮತ್ತು ಬೀಟ್ರೂಟ್ ಎಲ್ಲ ಆ್ಯಡ್ ಮಾಡಿದ್ದೀರಲ್ವ, ಓಟ್ಸಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ವಾರಕ್ಕೊಂದು ಸರಿ ಎರಡು ಸರಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಇದರಲ್ಲಿ ಯಾವ್ದಾರೋ ಒಂದು ವೆಜಿಟೇಬಲ್ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ನಮಗೂ ಕೂಡ ರಕ್ತಹೀನತೆ ಮತ್ತು ಕ್ಯಾಲ್ಶಿಯಂ ಕೊರತೆಗಳೆಲ್ಲ ಕಮ್ಮಿ ಆಗುತ್ತೆ. ಇನ್ನು ಇವಾಗ ಇಡ್ಲಿ ಬೇಯೋದಕ್ಕೆ ಇಟ್ಬಿಟ್ಟು ಚಟ್ನಿಗೂ ಕೂಡ ರುಬ್ಕೊತಾ ಇದ್ದೀನಿ. ಆವಾಗಲೇ ಫ್ರೈ ಮಾಡಿ ಇಟ್ಟಿದ್ರಲ್ವ ಹುರುಳಿಕಾಳು, ಆಮೇಲೆ ಕಡಲೆ ಬೀಜ ಎಲ್ಲ, ಅದನ್ನೆಲ್ಲ ಹಾಕಿ ಕೊತ್ತಂಬರಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡು ಇವಾಗ ಅದಕ್ಕೆ ಒಗ್ಗರಣೆಗೆ ಹಾಕ್ಕೊಂಡೆ. ಇನ್ನು ಹೆಸ್ರು ಕಾಳು ಕೂಡ ಬೆಂದಿತ್ತು, ಅದನ್ನು ಕೂಡ ಲಿಡ್ನ ಓಪನ್ ಮಾಡಿಬಿಟ್ಟು ಚೆನ್ನಾಗಿ ಈ ಥರ ಬಸ್ಕೋಬೇಕು. ಇವಾಗ ಮುಕ್ಕಾಲು ಭಾಗ ಬೆಂದಿದೆ. ಈ ಥರ ಬಸಿಯೋಷ್ಟರಲ್ಲಿ ಕ್ಲೀನಾಗಿ ಮೆಲ್ಟ್ ಆಗಿಬಿಡುತ್ತೆ ಅದೆಲ್ಲ, ಅಂದರೆ ನುಣ್ಣಗಾಗ್ಬಿಡುತ್ತೆ. ಇವಾಗ ನುಣ್ಣಗಾದ್ಮೇಲೆ ಇದಕ್ಕೆ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಒಣಗಿದ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಸ್ವಲ್ಪ ಇಂಗುನ ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು. ಮತ್ತು ಇದು ಇದನ್ನೇನು ಕುದಿಸೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಎಲ್ಲ ಮಸಾಲೆ ಹಾಕ್ಬಿಟ್ಟಿರ್ತೀವಲ್ವ, ಇನ್ನೇನು ಕುದಿಸೋ ಅವಶ್ಯಕತೆ ಇರಲ್ಲ. ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ಇನ್ನು ಚಟ್ನಿ ಕೂಡ ಮಾಡಿದ್ನಲ್ವ, ಅದು ಕೂಡ ರೆಡಿ ಆಗಿತ್ತು. ಇನ್ನು ಇಡ್ಲಿ ಕೂಡ ಹದಿನೈದು ನಿಮಿಷ ಬೆಂದಿತ್ತಲ್ವ, ಇನ್ನು ನೋಡಿ ಬೆಂದಾದಮೇಲೆ ಒಂದು ಎರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಹಂಗೆ ಬಿಟ್ಬಿಡಬೇಕು. ಆವಾಗ ಈ ಥರ ನೀಟಾಗಿ ಎದ್ದೊಳುತ್ತೆ ಇಡ್ಲಿ, ಸ್ವಲ್ಪ ಕೂಡ ಅಂಟೋದಿಲ್ಲ. ಇವಾಗ ರೆಡಿ ಆಯಿತು ನೋಡಿ ಇಡ್ಲಿ, ತುಂಬಾ ಸಾಫ್ಟಾಗಿ ಮತ್ತು ಹೆಲ್ದಿ ಇಡ್ಲಿ ಅಂತಲೇ ಹೇಳ್ಬೋದು. ಇದಕ್ಕೆ ಕಾಂಬಿನೇಷನ್ ಆಗಿ ಹೆಸ್ರು ಕಾಳು ಸಾಂಬಾರು ಮತ್ತು HulikalChutney, ಒಂದು ಎಗ್ನ ಇಟ್ಟು ನಮ್ಮ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ ಮಾಡಿಕೊಟ್ಟೆ. ಇವತ್ತಂತೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ನೀವು ಒಂದ್ಸರಿ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಯಾವ ಥರ ಇತ್ತು ಅಂದ್ಬಿಟ್ಟು. ವಾರಕ್ಕೆ ಒಂದು ಸರಿ ಎರಡು ಸರಿ ಈ ಥರ ನಾವು HealthyBreakfast ತಿನ್ನೋದ್ರಿಂದ ನಮಗೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನು ನಮ್ಮ ಹಸ್ಬೆಂಡ್ ಬಾಕ್ಸ್ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿದೆ. ಇನ್ನು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟು ಮನೆಯೆಲ್ಲ ಕೆಲಸ ಎಲ್ಲ ಮಾಡಿ ಇವಾಗ ಒಂದು ಲಡ್ಡು ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಈ ಲಡ್ಡು ಮಾಡೋದಕ್ಕೆ ಓನ್ಲಿ ಮೂರು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಲಡ್ಡು ಮಾಡ್ಕೋಬೋದು. ತುಂಬಾ ಹೆಲ್ದಿ ಅಂತಲೇ ಹೇಳ್ಬೋದು. ಕಡಲೆ ಬೀಜ ಒಂದು ಕಪ್ನ ತಗೊಂಡು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಫ್ಲ್ಯಾಕ್ಸ್ ಸೀಡ್ ಒಂದು ಕಪ್ ತಗೊಂಡು ಅದು ಕೂಡ ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಡೇಟ್ಸ್ನ ಒಂದು ಕಪ್ ಆಗೋಷ್ಟು ಅದು ಸ ಸೀಡ್ಸ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ತಗೊಂಡು ಕಡಲೆ ಬೀಜನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಂದು ಕಪ್ ಆಗೋಷ್ಟು ಸೇರಿಸ್ಕೊಂಡು, ಇವಾಗ ಫ್ಲ್ಯಾಕ್ಸ್ ಸೀಡನ್ನ ಕೂಡ ಸೇರಿಸ್ಕೊಂಡು ಸ್ವಲ್ಪ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು ಪುಡಿ ಮಾಡಿಕೊಂಡ್ರೆ ಸಾಕು ಈ ಥರ. ಇವಾಗ ಇದನ್ನು ಒಂದು ಬೌಲ್ಗೆ ಒಂದು ಅರ್ಧ ಭಾಗದಷ್ಟು ತೆಗ್ದು ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಅರ್ಧ ಇರುತ್ತಲ್ವ, ಇದರೊಳಗಡೆ ಒಂದು ಏಲಕ್ಕಿ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿ, ಡೇಟ್ಸ್ನ ಕಟ್ ಮಾಡಿರೋ ಡೇಟ್ಸ್ನ ಹಾಕಿ ಒಂದು ಮುಕ್ಕಾಲು ಭಾಗದಷ್ಟು ನುಣ್ಣಗೆ ರುಬ್ಕೋಬೇಕು. ಅಂದರೆ ಗೊತ್ತಾಗುತ್ತೆ ನಮಗೆ. ಇವಾಗ ಈ ಥರ ಇದೆಯಲ್ವ, ಇನ್ನೊಂದು ಸರಿ ರುಬ್ಕೊಂಡೆ ಈ ಥರ ಆಗಬೇಕು. ಅಂದರೆ ನಮಗೆ ಉಂಡೆ ಕಟ್ಟೋದಕ್ಕೆ ಬರಬೇಕು, ಅಲ್ಲಿವರೆಗೂ ರುಬ್ಕೋಬೇಕು. ತುಂಬಾ ಹೆಲ್ದಿ ಲಡ್ಡು ಅಂತಲೇ ಹೇಳ್ಬೋದು ಇದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆ ಡೇಟ್ಸು, ಕಡಲೆ ಬೀಜ, ಫ್ಲ್ಯಾಕ್ಸ್ ಸೀಡ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ನಮಗೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಲಡ್ಡು ಮಾಡ್ಕೊತಾ ಇದ್ದೀನಿ. ಇನ್ನು ಈ ಥರ ಮಂತ್ಲಿ ಮಂತ್ಲಿ ನಾನು ಲಡ್ಡು ಪ್ರಿಪ್ರೇಷನ್ ಮಾಡ್ಕೊತಾ ಇರ್ತೀನಿ. ಇನ್ನು ಇದರೊಳಗಡೆ ಡ್ರೈ ಫ್ರೂಟ್ಸು ಹಾಕಿ ಮಾಡಿದ್ದೀನಿ. ಆಲ್ರೆಡಿ ಹಿಂದೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಮಂತ್ಲಿ ಮಂತ್ಲಿ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇರ್ತೀನಿ. ಇದ್ರ ಜೊತೆಗೆ ಎಲ್ಲ ಥರ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡ್ಕೊಬೋದು, ಮತ್ತು ರಾಗಿ ಮಿಕ್ಸ್ ಮಾಡ್ಕೊಬೋದು, ಬರೀ ಸೀಡ್ಸೇ ಹಾಕಿ ಮಿಕ್ಸ್ ಮಾಡ್ಕೊಬೋದು, ಎಳ್ಳು ಕೊಬ್ಬರಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಬೋದು, ಬೆಲ್ಲ ಎಲ್ಲ. ಅದು ನಾನು ಮಂತ್ಲಿ ಮಂತ್ಲಿ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಈ ಮಂತ್ ಬಂದ್ಬಿಟ್ಟು ಈ ಥರ ಸಿಂಪಲಾಗಿ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಲಡ್ಡು ಮಾಡ್ಕೊಂಡಿದ್ದೀನಿ. ಈ ಲಡ್ಡು ಅಂತೂ ನಮ್ಮ ಏರ್ ಫಾಲ್ಗಾಗಿರಲಿ, ಸ್ಕಿನ್ಗಾಗಿರಲಿ, ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆ ಮತ್ತು ರಕ್ತಹೀನತೆಗೆ ಎಲ್ಲ ತುಂಬಾ ಒಳ್ಳೆಯದು. ದಿನಕ್ಕೊಂದು ಲಡ್ಡು ತಿನ್ನೋದ್ರಿಂದ ನಮ್ಗೆ ಏರ್ ಫಾಲು ಕಂಟ್ರೋಲ್ ಆಗುತ್ತೆ, ಚರ್ಮ ಕೂಡ ಕಾಂತಿಯುತವಾಗಿ ಹೊಳೆಯುತ್ತೆ, ಮತ್ತು ರಕ್ತಹೀನತೆ ಇರುತ್ತೆ ನೋಡಿ, ದಿನಕ್ಕೊಂದೊಂದು ತಿನ್ನೋದ್ರಿಂದ ನಮ್ಗೆ ರಕ್ತಹೀನತೆಯಿಂದ ಕೂಡ ದೂರ ಇಡ್ಬೋದು. ಇವಾಗ ನೋಡಿ ಎಲ್ಲ ಮಾಡಿಬಿಟ್ಟು ಒಂದು ಇಪ್ಪತ್ತು ಲಡ್ಡು ಏನೋ ಆಯಿತು. ಇವಾಗ ಮಾಡಾದ್ಮೇಲೆ ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಸೂಪರಾಗಿತ್ತು ಲಡ್ಡು ಅಂತೂ. ಈ ಥರ ಒನ್ ಮಂತ್ವರೆಗೂ ಕೂಡ ಇಟ್ಕೋಬೋದು. ಇನ್ನು ಇವಾಗ ಒಣಕೊಬ್ಬರಿ ಕೂಡ ಒಂದಿತ್ತು ಮನೆಯಲ್ಲಿ, ಕೋಕೋನಟ್ ಕೊಬ್ಬರಿ ಬರ್ಫಿ ಬರುತ್ತಲ್ವ, ಬರ್ಫಿ ಮಾಡ್ತಾಯಿದ್ದೀನಿ. ಇವಾಗ ಕೊಬ್ಬರಿನೆಲ್ಲ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕಿ ನುಣ್ಣಗೆ ಈ ಥರ ರುಬ್ಕೊತಾ ಇದ್ದೀನಿ. ಒಂದು ಕಪ್ ಆಗೋಷ್ಟು ಕೋಕೋನಟ್ಗೆ ಒಂದು ಕಪ್ ಆಗೋಷ್ಟು ಬೆಲ್ಲನ ತಗೊಂಡಿದ್ದೀನಿ. ಇವಾಗ ಬೆಲ್ಲನ ಒಂದು ಬಾಣಲಿಗೆ ಸ್ವಲ್ಪ ನೀರಾಕಿ ಈ ಥರ ಮೆಲ್ಟ್ ಮಾಡ್ಕೊತಾ ಇದ್ದೀನಿ, ಕರಗಿಸ್ಕೊತಾ ಇದ್ದೀನಿ. ಇವಾಗ ಕರ್ಗಾದ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಏಲಕ್ಕಿ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಬೇಕು. ಬೆಲ್ಲ ಏನು ಪಾಕ ಬರೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಚೆನ್ನಾಗಿ ಕರಗಿದ್ರೆ ಸಾಕು. ಇವಾಗ ಒಂದು ಕಪ್ ಆಗೋಷ್ಟು ಕೊಬ್ಬರಿ ಇತ್ತಲ್ವ, ಇವಾಗ ರುಬ್ಬಾದ್ಮೇಲೆ ಒಂದೂವರೆ ಕಪ್ ಆಗೋಷ್ಟು ಆಗಿದೆ. ಇವಾಗ ಬೆಲ್ಲಗೆ ಮಿಕ್ಸ್ ಮಾಡ್ಕೊಬೇಕು. ಬೆಲ್ಲ ಕರ್ಗಾದ್ಮೇಲೆ ಈ ಥರ ಕೊಬ್ಬರಿನ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಆ ಬಾಣಲಿಯಲ್ಲಿ ಅಂಟಬಾರ್ದು, ಕೊಬ್ಬರಿ ಬೆಲ್ಲ ಎಲ್ಲ ಸಪ್ರೇಟ್ ಆಗಿಬಿಡುತ್ತೆ ನಮ್ಗೆ ಈ ಥರ.
ಆ ಥರ ಆದಮೇಲೆ ಇವಾಗ ಪ್ಲೇಟ್ಗೆ ತುಪ್ಪನ ಅಪ್ಲೈ ಮಾಡಿಬಿಟ್ಟು ಈ ಥರ ಸ್ಪ್ರೆಡ್ ಮಾಡ್ಕೊಬೇಕು. ಹಾಗೆ ವುಡ್ಡು ಸೌಟಿರುತ್ತಲ್ವ, ಅದರಲ್ಲೇ ತಟ್ಟಬೇಕು. ಅಂದರೆ ಇದು ಅಂಟ್ಕೊಳ್ತಾ ಇರುತ್ತೆ ಈ ಥರ. ಈ ಥರ ಅಂಟಬಾರ್ದಂದರೆ ಸ್ವಲ್ಪ ನೀರು ಅಪ್ಲೈ ಮಾಡಿಬಿಡ್ಬೇಕು ನಾವು. ವುಡ್ ಪ್ಲೇ ವುಡ್ಡು ಸೌಟ್ಗೆ ನೀರು ಅಪ್ಲೈ ಮಾಡಿಬಿಟ್ಟು ತಟ್ಟಿದ್ರೆ ನೀಟಾಗಿ ಬರುತ್ತೆ, ಸ್ವಲ್ಪನೂ ಅಂಟೋದಿಲ್ಲ. ಇವಾಗ ನೋಡ್ತಾ ಇರ್ಬೋದು ನೀವು, ನೀಟಾಗಿ ಈ ಥರ ರೌಂಡಾಗಿ ತಟ್ಕೊಂಬಿಟ್ಟು ಇವಾಗ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ತುಂಬಾ ಟೇಸ್ಟಾಗಿರುತ್ತೆ. ಈ ಅಂಗಡಿಯಲ್ಲೆಲ್ಲ ತೊಗೊಂಡು ತಿಂತೀವಿ ನೋಡಿ, ಅದೇ ಥರ ಇರುತ್ತೆ. ಕೊ ಒಣ ಕೊಬ್ಬರಿನೇ ಬೇರೆ ಟೇಸ್ಟ್ ಇರುತ್ತೆ, ಹಸಿ ಕೊಬ್ಬರಿನೇ ಬೇರೆ ಟೇಸ್ಟ್ ಇರುತ್ತೆ. ಇವಾಗೆಲ್ಲ ಕಟ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡಬೇಕು. ಒಂದು ಹತ್ತು ನಿಮಿಷ ಬಿಟ್ಟರೆ ನಾವು ಅದು ರಿಮೂವ್ ಮಾಡಿದ್ರೆ ಈ ಥರ ಬರುತ್ತೆ. ತುಂಬಾ ಟೇಸ್ಟಾಗಿತ್ತು. ಇನ್ನು ಮನೆಯಲ್ಲಿ ಹಸ್ಬೆಂಡ್ಗಾಗಿರಲಿ ಮಕ್ಳಿಗಾಗಿರಲಿ ಈ ಥರ ಹೆಲ್ದಿಯಾಗಿ ನಾವೇ ಮನೇಲಿ ಮಾಡಿಕೊಟ್ರೆ ಅದೊಂಥರ ನಮಗೊಂಥರ ತೃಪ್ತಿ ಆಗುತ್ತೆ, ನಾವೇ ಮನೇಲಿ ಮಾಡಿಕೊಟ್ಟಿದ್ದೀರಿ ಅಂತ. ಮತ್ತು ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಇನ್ನು ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಮತ್ತು ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಒಂದು ಕೊಬ್ಬರಿಗೆ ಇಷ್ಟ ಆಗಿತ್ತು. ಒಂದು ಹತ್ತು ಮೇಲೆ ಹದಿನೈದೇನೋ ಆಗಿತ್ತು ಅಂದ್ಕೊತೀನಿ, ಹದಿನೈದು ಆಗಿತ್ತು. ಇವಾಗ ಇದನ್ನೆಲ್ಲ ಮಾಡಿಟ್ಬಿಟ್ಟು ಇನ್ನು ಬೆಳಗ್ಗೆ ಪೂಜೆ ಎಲ್ಲ ಮಾಡಿರಲಿಲ್ಲ, ಸ್ನಾನನೂ ಮಾಡಿರಲಿಲ್ಲ. ಇನ್ನು ಬ್ರೇಕ್ಫಾಸ್ಟ್ ರೆಸಿಪೀಸು ಈ ಥರ ಜಾಸ್ತಿ ಇದ್ದಾಗ ನಮ್ಗೆ ಅದೆಲ್ಲ ಮಾಡೋಕ್ಕಾಗಲ್ವಲ್ಲ, ಪೂಜೆ ಅನ್ನೋದು ನೆಮ್ಮದಿಯಾಗಿ ಪ್ರಶಾಂತವಾಗಿ ಮಾಡಬೇಕಲ್ವ ಅಂತೇಳ್ಬಿಟ್ಟು ಇನ್ನು ಈವ್ನಿಂಗೇ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಇನ್ನು ಈವ್ನಿಂಗೆ ಸ್ನಾನ ಎಲ್ಲ ಮಾಡ್ಕೊಂಬಂದು ಇನ್ನು ಮನೆಯೆಲ್ಲ ಮಾಪ್ ಹಾಕ್ಬಿಟ್ಟು ಹೊರ್ಗಡೆ ಎಲ್ಲ ಕ್ಲೀನ್ ಮಾಡಿ ಇವಾಗ ಸಿಂಪಲಾಗಿ ಅರಿಶಿನ ಕುಂಕುಮ ಇಟ್ಬಿಟ್ಟು ರಂಗೋಲಿ ಕೂಡ ಹಾಕಿದೆ. ಇನ್ನು ಇವತ್ತು ಕಾರ್ತಿಕ ಸೋಮವಾರ ಮೂರನೇ ವಾರ, ಇನ್ನು ಸಿಂಪಲಾಗಿ ಪೂಜೆ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಧೂಪ ಹಾಕ್ಬಿಟ್ಟು ಹೊರ್ಗಡೆ ಎಲ್ಲ ದೀಪ ಹಚ್ಬಿಟ್ಟು ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಆಮೇಲೆ ಈವ್ನಿಂಗು ಬೆಳಗ್ಗೆದೇ ಸಾಂಬಾರೆಲ್ಲ ಇತ್ತಲ್ವ, ಅದಕ್ಕೆ ಮುದ್ದೆ ಮಾಡಿಬಿಟ್ಟಿದ್ದೆ. ಇನ್ನು ಇವತ್ತಿನ ವೀಡಿಯೋ ಕೂಡ ಇದಾಗಿರುತ್ತೆ. ಇವತ್ತಿನ ವೀಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಇನ್ನು ಇವತ್ತೇನಾದ್ರು ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, thank you so much. ಯಾರೆಲ್ಲ ಈ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ ಮಾಡ್ತಾಯಿರಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ.